ಯಶೋದ, ಈಗ ಬಂದೆನ ಹೊಲದಿಂದ? ಹ್ಞೂ, ಈಗ ಬಂದೆವ. ಇವತ್ತೇನು ಭಾಳ ಇದ್ದಿದ್ದಿಲ್ಲ, ಎಲ್ಲ ಕಳಿ ತೆಗೆದಾಗ್ಬಿಟ್ಟೈತಿ. ಅದಕ್ಕೆ ಮನೆಗೆ ಬಂದೆ. ಮನ್ಯಾಗ್ರೆ ಮತ್ತು ಅವರು ಇರ್ತಾರ, ಮತ್ತು ಮಧ್ಯಾಹ್ನ ಅಡ್ಗೆ ಇವತ್ತು ಮಾಡಿ ಹೋಗಿದ್ದಿಲ್ಲ, ಇವತ್ತೇನು ಕೆಲಸ ಇದ್ದಿದ್ದಿಲ್ಲ ಅಂತಂದು ಭಾಳ ಏನು ಇದ್ದಿದ್ದಿಲ್ಲ. ಸ್ವಲ್ಪ ಇತ್ತು, ಬಡ ಬಡ ತೆಗೆದು ಬಂದ್ಬಿಟ್ಟೆ. ಇನ್ನೇನು ನಾಳೆ ಹೋಗೋದಿಲ್ಲ ಹೊಲಕ್ಕೆ, ಮತ್ತೇನು ಕೆಲಸ ಇರ್ತೈತಿ ಅವಾಗ ಹೋಗುದು. ನೀನು ಈ ಕಡೆ? ಇಲ್ಲ, ನಾನು ಹಂಗೆ ಶಿಲ್ಪಕ್ಕರ ಮನೆಗೆ ಹೊಂಟಿದ್ದೆ. ಮತ್ತು ಹುತ್ತಕ್ಕೆ ಹಾಲು ಯಾವಾಗ ಹಾಕೋದು ಏನು ಎತ್ತ ಮತ್ತು ಕರ್ಚಿಕಾಯಿ ಎಲ್ಲ ಆಯಿತು. ಅದಕ್ಕೆ ಹುತ್ತಕ್ಕೆ ಯಾವಾಗ ಹಾಕೋದು ಅಂತಂದು ಅದಕ್ಕೆ ಕೇಳಾಕ ಯಾವಾಗ ಯಾವಾಗ ಹೋಗೋದು, ಅವ್ರ ಜೋಡ್ ಹೋದ್ರೆ ಆಯ್ತಂತ. ನೀನು ಬಾ ಮತ್ತೆ. ಹ್ಞೂ, ನಾನು ಬರ್ತೀನಿ. ಬರ್ತೀನಿ. ಆಯ್ತು, ಹೋಗಿ ಇಬ್ರು ಕೇಳಿ ಬರೋ ನಡಿ. ಇವ್ರಿಗೆ ಒಂದಿಟ್ಟು ಹೇಳಿ ಬರ್ತೀನಿ ಒಳಗೆ ಹೋಗಿ. ಹಾಂ, ಮತ್ತೇನಕ್ಕ, ಮತ್ತು ನಿನ್ನ ಮಗಳಿಗೆ ಮದುವೆದು ಏನೋ ಕೇಳ್ತೀನಿ ಅಂದಿದ್ದೆಲ್ಲ, ಏನಾಯ್ತು? ಯವ್ವ, ಅದೇನು ಕೇಳ್ತೇವ್ವ, ನಮ್ಮ ಮನ್ಯಾಗ ರಾಮಾಯಣ ಹಿಡ್ದೈತಿ. ನಾನು ಮಾಡ್ಕೊ ಮದ್ವೆ ಅಂತೀನಿ, ಆಕಿನ 2 ವರ್ಷ ಆಗೋದಿಲ್ಲ, ನಾ ಜಾಬ್ ಮಾಡ್ತೀನಿ, ನನ್ನ ಕಾಲ್ ಮೇಲೆ ನಾನು ನಿಂದಿರ್ತೀನಿ ಅಂತ ನಾ ಏನು ಮಾಡಬೇಕು? ನೋಡಕ್ಕ, ಆಕಿ ಹೇಳೋದು ಬರಬ್ಬರಿನೇ. ಹಾಂ ಕವ, ಅವ್ರವ್ರ ಕಾಲ್ ಮ್ಯಾಗಿ ಅವ್ರವ್ರ ಕಾಲ್ ಮೇಲೆ ಅವ್ರು ನಿಂತು ಮದುವೆ ಮಾಡ್ಕೊಂಡ್ರೆ ಏನೂ ಚಿಂತೆ ಇರೋದಿಲ್ಲ, ಚಿಂತೆ ಬಿಟ್ಟು ಬಿಡ್ತೈತಿ. ಒಂದು ನಾಳೆ ಗಂಡ ಏನೋ ಚಲೋ ಇರ್ಲತ್ತೆ ಮಾಡ್ತಾರೆ ತಂದೆ ತಾಯಿ, ಏನೋ ಹೇಳಕ್ ಬರಲ್ಲ ನಾಳೆ ಟೈಮ್ ಹೆಂಗೆ ಬರ್ತೈತೆ ಹಂಗೆ. ಆದ್ರೆ ಅವ್ರವ್ರ ಕಾಲ್ ಮೇಲೆ ಒಂದು ನಿಂತಿರ್ತಾರಲ್ಲ, ಧೈರ್ಯ ಒಂದು ಇರ್ತೈತಿ. ಆಕಿ ಹೇಳೋದು ಬರೋಬರಿ. 2 ವರ್ಷ ಅಲ್ಲ, 2 ವರ್ಷ ಬಿಡು, ಆಕಿ ತನ್ನ ಕಾಲ್ ಮೇಲೆ ನಿಂತು ಆಕಿ ಏನು ಮಾಡ್ತಾ ಮಾಡಲಿ. ಆಮೇಲೆ ಚಲೋ ಹುಡುಗ ಸಂಬಂಧ ತೆಗೆದು ಹುಡುಗನ ತೆಗೆದು ಮಾಡಕ್ಕೆ ಬರ್ತೈತಿ, ಯಾಕೆ ಚಿಂತೆ ಮಾಡ್ತಿ ಬಿಡು. ಹ್ಞೂ, ನಾನು ಅದಕ್ಕೆ ಸುಮ್ ಕುಂತಿದ್ದೆ ನೋಡು. ಬಾ ಹೋಗುನ್ ಬಾ, ಹೇಳ ಬಾ ಸಂಗನಕ್ಕೆ. ಹ್ಞೂ. ಶಿಲ್ಪಕ್ಕ, ಶಿಲ್ಪಕ್ಕ. ಯಾರು? ಬರ್ರಿ ಒಳಗೆ. ನಾವೇ ಯವ್ವ, ಮಲ್ಲಮ್ಮ, ಯಶೋದ. ಯಾಕೆ ಆರಾಮದ್ಯಾ? ಯಾವಾಗ ಬಂದಿ? ಹ್ಞೂನವ್ವ, ಆರಾಮದೀನಿ ನೋಡು. ನೀವು ಆರಾಮದಿರಲ್ಲ? ಮನೆಗೆಲ್ಲರೂ ಆರಾಮದಾರ? ಹ್ಞೂ, ಆರಾಮದಾರ. ಅಲ್ಲ ಯಶೋದ, ನಿನ್ನ ಗಂಡಿಗೇನ ಹಾರ್ಟ್ ಅಟ್ಯಾಕ್ ಆಯ್ತತ್ತಲ್ಲ, ಈಗ ಆರಾಮದಾನ? ಹ್ಞೂ, ಆರಾಮದಾರ ಕೈ, ಏನಿಲ್ಲ, ರೆಸ್ಟ್ ಮಾಡಂದಾರ ಡಾಕ್ಟ್ರು, ಆರಾಮದಾರ. ಹ್ಞೂ, ಆರಾಮಾಗ್ಲಿ ಅಲ್ವಾ. ಮಲ್ಲಮ್ಮ, ಸುದ್ದಿ ಕೇಳಿದ್ನವ, ನಿನ್ನ ಮಗಳಿಗೆ ಯಾವ ಇದು ಆಸಿಡ್ ಹಾಕಕ್ಕೆ ಬಂದಿದ್ನತ್ತ ಏನಾತ, ಮತ್ತು ಹಿಂಗೆಲ್ಲ ಸುದ್ದಿ ಆತ. ನಾಳೆ ತಗೊಳ್ಳೋರು ಹೆಂಗೆ, ಹೆಣ್ಣರೇ ತಗೊಳ್ಳೋರು ತಗೋತಾರ ಹೆಂಗೆ? ಅಯ್ಯ, ಆಕಿಗೇನಾಗೈತೆ ಅಕ್ಕ? ಬರೀ ಅದೊಂದಿಷ್ಟು ಮತ್ತು ಉಡಾ ಹುಡುಗರು, ಊರಂದಿಂದ ಉಡಾ ಹುಡುಗರು ಇರೋರೇ ಅಲ್ಲ. ಮತ್ತು ಅವೇನ ಹಂಗೇನೋ ಇದು ಮಾಡಕ್ಕೆ ಬಂದಾಗ ಇವರೇ ಶಿಲ್ಪಕ್ಕರ್ ಹೋಗಿ ಮತ್ತು ಇಲ್ಲೇ ಈಕೆ ಶೀತಲ್ಗೂ ಕಾಡಿಸ್ತಿದ್ನತ್ತ. ಹಾಗೆ ಇವ್ರ ಮಗಳಿಗೆ ಅಂಕಿತಾಗ ಊರಾಗಿನ ಮಂದಿಗೆಲ್ಲ ಹುಡುಗಿಯರಿಗೆಲ್ಲ ಕಾಡ್ಸೋದೇ ಕಾಡ್ಸೋದು, ಹೋಗೋರ್ಗಿ ಬರೋರ್ಗಿ. ಮತ್ತು ಹಂಗೆ ತಂದು ಏನು ಇದಾಗ್ತೈತೆ ನಮ್ಮ ಮತ್ತೆ ಆಗೈತೆ ಅದು, ಅದೇನು ಆಗ್ಬಾರ್ದಾಗೈತಿ. ಅಯ್ಯ, ಈಗ ಭಾಳ ಸೂಕ್ಷ್ಮದ ಯವ್ವ ಕಾಲ, ಎಂತೆಂಥವ್ರಿಗೆ ಎಲ್ಲ ಚಲೋ ಇದ್ದವ್ರಿಗೆ ಹೆಸರು ಇಡ್ತಾರೆ. ಇನ್ನು ಹಿಂಗಾಗೈತೆ ಅಂದ್ರೆ 108 ಹೆಸರು ಇಡ್ತಾರೆ ನಾಳೆ ತಗೊಳ್ಳೋರ್ ಕನ್ಯೆ ನೋಡು. ಮತ್ತೆ ಹಿಂದಗಡೆ ಎಲ್ಲಿ ತಗೊಳ್ಳೋದು, ಈಕಿಗೆ ಮದಿನೇ ಆಗಲಿಲ್ಲ ಅಂದ್ರೆ ಎಲ್ಲಿ ನೋಡಿ ನೋಡಿ ಯಾವ ಕಟ್ಕೊಂಡು ಓಡ್ ಹೋಗ್ಯಾಳ ಅಂತಿನ. ಯಾಕೆಕ್ಕ ಹಂಗ್ಯಾಕಂತಿ? ನನ್ನ ಮಗಳೇನ ತೀರಾ ಹಂಗೇನ ಆಗಿಲ್ಲ, ನಾನೇ ಈಗ ನಿಂತೀನಿ ತುಳಿಗಾಲಿನ ಮೇಲೆ ಮದಿ ಮಾಡ್ಕೊರ ಮದಿ ಮಾಡ್ಕೊ ಅಂದ್ರೆ ವಲ್ಲನಾತ. ಆಕಿ ತನ್ನ ಕಾಲ್ ಮೇಲೆ ತಾನು ನಿಂತು ಮದಿ ಮಾಡ್ಕೋದ್ನತನಾತ. ನಿನ್ನ ಮಗಳಿಗೆ ಹಿಂಗಂದ್ರೆ ಸುಮ್ಮಿರ್ತೀಯನ್ನಿ? ನಿನಗೆ ನಮ್ಮ ಮಗಳಿಲ್ಲ ಮತ್ತು ತಿಳಿದಿತ್ತು ಹೆಂಗೆ ನಿನಗೆ? ಮತ್ತೆ ಒಬ್ಬರು ಮನ್ಸಿಗೆ ನೋವು ಆಕೈತೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಹೆಂಗಾರೆ ಮಾತಾಡಿದ್ರೆ? ಅಯ್ಯ, ನಾ ಏನು ಮಾತಾಡಬಾರ್ದು ಮಾತಾಡೀನಿ, ಇದ್ದಿದ್ದೆ ಮಾತಾಡೀನಿ. ಏನು ಅಂತದ ಆಗ್ಬಾರ್ದಾಗಿತ್ತು ನನ್ನ ಮಗಳಿಗೆ? ಮಾತಾಡೋದು ಮಾತಾಡ್ಬೇಕು, ಚಂದಾಗಿ ಮಾತಾಡ್ಬೇಕು. ಒಬ್ಬರ ಮನ್ಸಿಗೆ ನೋವು ಆಗಕ್ಕೆ ಕೊಂಕ ಮಾತಾಡೋಕೆ ಬರ್ತೀರ ಅನಿಸ್ತೈತೆ ನೀವು. ನಮಗೆ ಇಟ್ಟು ಮಾಡ್ತೀನಿ ಶಿಲ್ಪಕ್ಕೆ ನೆಕ್ಸ್ಟ್ ಉರ್ಸ್ಕೋತಿ, ಯಾರಿಗೆ ಗೊತ್ತ? ಗೊತ್ತಾಗಂಗಿಲ್ಲ ನಿಮ್ಗೆ. ಏನೋ ಈಗ ಡಿಗ್ರಿ ಮುಗ್ದೈತಿ, ಮತ್ತು ತನ್ನ ಕಾಲ್ ಮೇಲೆ ತಾನಿತ್ತು ಮದುವೆ ಮಾಡ್ಕೋತೀನಿ ತನಕತ್ತಾಳ. ನಾವೇ ಬಿಟ್ಟೆವು ತಂದೆ ತಾಯಿಯಾಗಿ. ಇಲ್ಲಿ ಹೋಯ್ತಂದ್ರೆ ಹುಲಿನೇ ಹೋಯ್ತು ಅನ್ನೋರು ನೀವು. ಏನಾಗಬಾರ್ದಾಗೈತಿ? ಎಲ್ಲ ಊರಾಗಿನವ್ರ ಕಣ್ ಮುಂದೆನೇ ಆಗೈತಿ. ಏನು ಅಂತದ ಆಗ್ಬಾರ್ದಾಗೈತಿ?
ಅಯ್ಯ ಅಯ್ಯ, ನಾ ಏನು ಅನ್ಬಾರ್ದು ಅನ್ನ ತಿಟ್ಟು ಸಿಟ್ಟಿಗೆ ಏರ್ದೇನಿ. ಏನಾರ ಮಾಡ್ಕೊರಿ, ಕರಿತೀನಿ ಶಿಲ್ಪಕ್ನ, ಏನು ಅನ್ನೋದು ಕೇಳ್ಕೊರಿ. ಬರಬ್ಬರಿ ಅಂದಿ ತಗೋ ಅಕ್ಕ ನೀ. ಹ್ಞೂ ನೋಡಿ ಹೆಂಗೆ ಮಾತಾಡ್ತಾಳ. ಹ್ಞೂ.
ಬಾ ಬಾ. ಮಲ್ಲಮ್ಮ, ಯಶೋದ ಬರ್ರಿ. ಯಾಕ ಸಿಟ್ಟಿಗೇರಿಯಲ್ಲ, ಯಾಕೆ ಮಲ್ಲಮ್ಮ?
ಏ ಅಲ್ಲ, ನಿನ್ನ ನಾದ್ ಹೆಂಗೆ ಮಾತಾಡ್ತೈತೆ ನೋಡು. ಅಯ್ಯ, ನಿನ್ನ ಮಗಳು ಹೆಂಗಾಗಿತ್ತಂತಲ್ಲ, ನಾಳೆ ಕನ್ಯೆ ಯಾರು ತಗೋತಾರೆ, ಕನ್ಯೆ ಯಾರು ತಗೋಕಂದ್ರೆ ಯಾವ ಜೊತೆ ಓಡ್ಗಿಡ್ ಹೋಗ್ಯಾಳ ಅಂತ ಮಾತಾಡ್ತಾ. ಎಷ್ಟು ಸೊಕ್ಕಿರ್ಬೇಕು ನೋಡಿಕಿಂದ.
ಮಾತಾಡಿಲ್ಲ, ನಿನಗೂ ಮಾತಾಡಿಲ್ಲ. ಇಲ್ಲಿ ನಮ್ಮ ಮನ್ಯಾಗ ಬಂದು ಒತ್ತ ಒತ್ತಿ ಹಚ್ಚಿ ಬಿಟ್ಟಾಳವ್ವ ಒಂದ್ ಸವನ. ಐ, ನಿನ್ನ ಮಗಳನ್ನ ನನ್ನ ಮಗನಿಗೆ ಕೊಡಬೇಕು, ಮಾಡಬೇಕು. ಈಗ ಸಣ್ಣ ವಯಸ್ಸಿನಾಗೆ ಇಟ್ಟು ಅವಕ್ಕೆ ತಲ್ಯಾಗ ತುಂಬಾಕತ್ತ. ಸಾಕು ಸಾಕಾಗೈತಿ. ಏನ್ ಹೇಳಿದ್ರು ತಿಳ್ಕೊಳ್ಳಲ್ಲ ಈಗ. ಸಾಕು ಸಾಕಾಗೈತಿ. ಏನು ಏನು ತಿಳ್ಕೊಬೇಡ ಬಿಡು. ಆಕಿಂದ ಹಂಗೆ ಐತಿ, ಸ್ವಭಾವನೆ ಹಂಗೆ ಐತಿ, ಎಲ್ಲಿ ಕೆಡ್ಸಬೇಡ ನೀ.
ಅಕ್ಕ ಹೋಲ್ ಬಿಡಕ್ಕ, ಹೋಲ್ ಬಿಡು. ಆಕಿನ ಬುದ್ಧಿನೇ ಅಷ್ಟೇ ಐತತ್ ಹೇಳಕತ್ತಿಲ್ಲ ಶಿಲ್ಪಕ್ಕ, ಹೋಲ್ ಬಿಡು. ಏನು ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗ್ತೈತ್ಯಾ? ಯಾಕೆ ತಲೆ ಕೆಡ್ಸತಿ, ಸುಮ್ಮಿರು. ಹೋಲ್ ಬಿಡುವ. ಮತ್ತು ಎಲ್ಲ ಕರ್ಚಿಕಾಯಿ ಎಲ್ಲ ಆಯಿತು. ಮತ್ತಿನ್ನು ಹುತ್ತಕ್ಕೆ ಹಾಲು ಯಾವಾಗ ಹಾಕಕ್ಕೆ ಹೋಗೋದು ನೀವು ತೀರ್ಮಾನ ಮಾಡ್ಕೊರ್ಯಾ. ಯಾವಾಗ ಮತ್ತು ಹೊರಗಿಂದು ಒಳಗಿಂದ ಯಾವಾಗ ಎಲ್ಲ ಮಾಡಿ ಮುಗಿಸ್ಬಿಡು ಅಂತಂದು. ಹಾಂ, ಒಳಗಿಂದ ನಾವು ನಾವು ಹಾಕೋತೇ ಬಿಡು. ಹೊರಗಿಂದ ಹೋಗೋ ಮುಂದೆ ನಾನು ಕರೀರಿ, ನಾನು ಬರ್ತೀನಿ, ಯಶೋದನು ಬರ್ತಾಳ, ಕರಿ.
ಹ್ಞೂ ಆಯ್ತು ಹೇಳಕ್ಕ, ಕರಿತೀನಿ. ಓಟ್ರು ಕೂಡ ಹೋಗು ನಾಳೆ. ನಾನು, ನೀನು, ಯಶೋದ, ಗೌರಕ್ಕ ಮತ್ತು ಸುನಂದ ಹೋಗು. ನಿಮ್ಮ ನಾದಿ ಬರ್ತಾನ ಕೇಳ, ಆರತಿ ಬರ್ತಾನ.
ಹ್ಞೂ ಹ್ಞೂ ಕೇಳ್ತೀನಿ ನಾನು.
ಬರ್ರಿ, ಕೂಡ್ ಬರ್ರಿ. ಯಾಕ ಕೂಡ್ ಬಾ ಮಲ್ಲಮ್ಮ, ಯಶೋದ ಕೂಡ್ ಬಾ ನೀನು. ಚಾ ಮಾಡ್ಕೊಂಡ್ ಬರ್ತೀನಿ ಒಂದು ಸ್ವಲ್ಪ. ಇಲ್ಲ ನಾಷ್ಟ ಮಾಡಬೇಡ್ರಿ, ನಾಷ್ಟ ಆಗೈತಿ.
ಶಿಲ್ಪ ಶಿಲ್ಪ, ಇವು ಚಕ್ಲಿ ಏನೇನು ಮಾಡಿಯಲ್ಲ ಕಟ್ ಬಾ, ನನಗೊಂದಿಸು, ಒಯ್ತೀನಿ ನಾನು. ಹೋಗಿ ಇನ್ನೊಂದು 2 ದಿನ ಹೋಗಿ ಮತ್ತೆ ಬರ್ತೀನಿ.
ಹಾಂ ಹಾಂ ಬಂದೆ ರೀ.
ನೀನು ಕಟ್ಕೊಂಡು ಹೊಂಟಾನೆ ಎಲ್ಲ?
ಹ್ಞೂ, ಅವು ಹುಡುಗರು ತಿಂತಾವ, ಚಕ್ಲಿ ಮಾಡಿದೆ ಮತ್ತೆ ಎಲ್ಲ ಮಾಡೇ ಬಿಟ್ಟೈತಲ್ಲ. ಮನೆ ಹೆಣ್ಮಗಳು ಮತ್ತೆ ಏಟೇ ಆಗಲಿ ಯಾಕೆ ಕಟ್ಕೊಂಡು ಹೋದ್ರು ಹೋಗ್ಲಕ್, ಮತ್ತೆ ಮಾಡಿದ್ರೈತಿ. ಮತ್ತೆ ಏನು ಮಾಡೋದು ಈಗ? ಅವ್ರವ್ರ ಇದ್ರೆ ಮಾಡ್ತಿದ್ದಿಲ್ಲ, ಈಗ ನಮ್ಕಿನ ಹೆಚ್ಚು ಅವ್ರಿಗೆ ಇರ್ತೈತೆ ಹಕ್ಕ. ನಾವರ ಯಾಕೆ ಅನ್ನಕ್ಕೆ ಹೋಗುಣ ಅವ್ರಿಗೆ? ಯಾಕೆ ಮನೆ ಹೆಣ್ಮಗಳದಾರ, ನಮ್ಕಿನ ಮೊದಲು ಅವ್ರಿಗೆ ಜಾಸ್ತಿ ಹಾಕಿರ್ತೈತಿ. ಯಾಕೆ ಕಟ್ಕೊಂಡು ಹೋಗಲ್ಲ?
ಖಾಲಿ ಪೀಲಿ ಗೆಳತ್ಯಾರನ್ನ ಕಟ್ಕೊಂಡು ಮನ್ಯಾಗ ಕುಂದಿರ್ತಾಳೆ ಆಕಿ.
ಯಾಕ್ರಿ ಅಂತೀರಿ, ಹಂಗ್ಯಾಕೆ ಅಂತೀರಿ? ಅವ್ರೇನು ಖಾಲಿ ಪಿಲಿ ಅನ್ರಿ? ಅವ್ರಿಗೇನು ಮನ್ಯಾಗ ಕೆಲಸ ಗಿಲ್ಸ ಏನಿರಲ್ಲನ್ರಿ? ಅವರು ಎಲ್ಲ ಮಾಡೇ ಬಂದಿರ್ತಾರ್ರಿ. ಏನೋ ಮತ್ತು ಹುತ್ತಕ್ಕೆ ಇದು ಏನೋ ಹಬ್ಬ ಮುಂದೈತಿ, ಅದಕ್ಕೆ ಕೇಳ್ಕೊಂಡು ಹೋಗಕ್ಕೆ ಬಂದಾರ್ರಿ. ಮತ್ತು ಊರಂದಿನ ಕೇಳೋದು ಮಾಡೋದು ಇರುದೇ ಅಲ್ರಿ.
ಅಯ್ಯಯ್ಯ, ನಮಗೇನು ಸಂಸಾರ ಮಾಡಿ ನಮಗೆ ಗೊತ್ತೇ ಇಲ್ಲ. ಮತ್ತು ಮತ್ತು ಅಂದು ತೋರಿಸ್ತೀರಿ. ನಮ್ಮ ತಂದೆ ತಾಯಿ ಇದ್ರೆ ನಮ್ಗೆ ಯಾಕೆ ಹಿಂಗೆ ಬರ್ತಿತ್ತು? ನಮ್ಮ ತಂದೆ ತಾಯಿ ಇಲ್ಲ, ಅದಕ್ಕೆ ನಡ್ದೈತೆ ನಿಂದು, ನಡಸ್ ನಡಸ್. ಈಗ ಇಲ್ಲೇ ಬಾಜುಕ ಅವ್ರ ಮನೆಗೆ ಕರ್ದಾರ, ಹೋಗಿ ಬರ್ತೀನಿ. ಎಲ್ಲ ಚೀಲದಾಗ ಹಾಕಿಡು, ನಾ ಸಂಜೆಗೆ ಹೋಗ್ತೀನಿ, 2 ದಿನ ನಿಂತು ಮತ್ತೆ ಬರ್ತೀನಿ ನಾ. ಅಲ್ಲ, ಎಟ್ಟರೆ ಹಿಂಗ್ಯಾಕೆ ಮಾತಾಡ್ತಾಳೆ ಆಕಿ?
ಏನು ಮಾಡೋದು, ಸ್ವಭಾವ ಹಾಗೆ ಐತಿ, ಏನೂ ಮಾಡೋಕ್ಕಾಗಲ್ಲ. ಆಯ್ತಾ ತಗೋ, ನಾವು ಹೋಗುನತ್ತ. ಯಾವಾಗ ಹಾಂ ಹೇಳ್ತೀನಿ ಅಣ್ಣ, ಹಿಂದಿನ ದಿನ ಬಂದು ಹೇಳ್ತೀನಿ. ಎಲ್ಲ ಸಜ್ಜು ಮಾಡ್ಕೊಂಬಿಡತ್ತೆ, ಹೋಗಿ ಬರೋಣ. ಮುಂಜಾನೆ ಒಟ್ಟರು ಕೂಡಿ ಹೋಗಿ ಚಂದಾಗಿ ಹಾಲು ಹಾಕಿ ಬರೋಣಂತ.
ಆಯ್ತು ಶಿಲ್ಪಕ್ಕ, ನಾವು ಬರ್ತೀವ ಈಗ.
ಕೂಡ್ರೆ ಒಂದಿಟ್ಟು ಏನಾರ ಚಕ್ಲಿಯಾರ ತಿಂದು ಹೋರಿ, ಮಾಡೀನಿ ಹ್ಯಾಂಗಾಗ್ಯಾವ.
ಯವ್ವ ಬ್ಯಾಡ, ಯವ್ವ ಬ್ಯಾಡ. ನಿನ್ನ ಅದ್ ನೋಡಿದ್ಲಂದ್ರೆ ಅದೊಂದಿಟ್ಟು ನಮಗೆ ಹೂ ಹೇರಿಸ್ತಾಳಕಿ. ಬ್ಯಾಡ, ನಾವು ಹೊಕ್ಕೆವ್ವ. ನಿಮ್ಮ ಮನ್ಯಾಗ ಏನು ತಿಂದಿಲ್ಲ ನಾವು. ಏನಿದೆ ಸತಿ ತಿನ್ನಕತ್ತೇವ, ಎರಡು ಸತಿ ಕರ್ದಿ, ಎರಡು ಸತಿ ತಿನ್ಸಿ ಉಣಿಸಿ ನಾವು ಹೊಕ್ಕೆ ತಗೋರ್ವ.
ಆಯ್ತು ಅಕ್ಕ, ಹೋಗಿ ಬರ್ರಿ, ನಾ ಹೇಳ್ತೀನಿ ತಗೋ ನಿಮಗೆ.
ಹ್ಞೂ, ಆಯಿತು, ಬರ್ತೀವಿ.
ಏನು ಮಾಡೋದು ಪಾಪ, ನಾವು ಅನ್ಸ್ಕೋತೀವಿ ಮತ್ತು ಪಾಪ ಮಲ್ಲಮ್ಮಕ್ಕರ ಮಗಳಿಗೆ ಹಂಗೆ ಅನ್ಬಾರ್ದಾಗಿತ್ತು. ಇವ್ರಿಗೆ ಏನು ಹೆಂಗೆ ಮಾತಾಡೋದು ತಿಳಿದಿಲ್ಲ, ಏನಿಲ್ಲ. ಏನು ಮಾಡ್ಬೇಕು, ಏನು ಹೇಳ್ಬೇಕು ಗೊತ್ತಾಗೋಲ್ಲಾಗೈತೆ ನನಗೂ. ಸಾಕಾಗೈತಿ. ಏನಾರ ಒಂದು ಹೆಚ್ಚು ಕಮ್ಮಿ ಅಂತೀಯಾ? ನಾವು ನಮ್ಮ ತಂದೆ ತಾಯಿ ಇಲ್ಲ, ನನಗೆ ಹಿಂಗಂದ್ರು. ನಮ್ಮ ತಂದೆ ತಾಯಿ ಇದ್ರೆ ನನಗೆ ಯಾಕೆ ಹಿಂಗೆ ಬರ್ತಿತ್ತು? ತವ್ರ ಮನೆ ಯಾರ ಹೊರಗಿನಿಂದ ಬಂದವರು ನನಗೆ ಹಿಂಗಂತಾರೆ ಮಾಡ್ತಾರೆ, ಯಾಕೆ ಏನು ಹೇಳಕ್ಕೆ ಮಳಿಲ್ಲ. ತಮಗೆ ಹೆಂಗೆ ಅನಿಸ್ತೈತೆ ಹಂಗೆ ಮಾಡೋಲ್ಲ. ಮತ್ತೆ ಏನು ಮಾಡಿ ನಾವು ಹೇಳಕ್ಕೂ ಮೇಳಿಲ್ಲ, ಬಿಡಕ್ಕೂ ಮೇಳಿಲ್ಲ. ಏನು ತಿಳ್ದಂಗೆ ಮಾಡಲಿ. ಚಕ್ಲಿ ಒಂದು ಹಾಕಿಡಂದಾರ, ಉಂಡಿ ಚಕ್ಲಿ ಕರ್ಚಿಕಾಯಿ ಎಲ್ಲ ಏನೇನು ಮಾಡಿ ಹಾಕಿಟ್ರೆ ಆಯ್ತು ನೋಡಿ.